ಸೌಜನ್ಯ ಸತ್ಯ, ಇದು ಒಂದು ಇವತ್ತಿನ ಬುಲೆಟಿನಲ್ಲಿ ನಾವು ಎತ್ಕೊಂಡಿರುವಂಥ ಪ್ರಮುಖವಾದಂಥ ಟಾಪಿಕ್.
ಟಾಪಿಕ್. ಹೌದು.
ನಾನು ಅವತ್ತಿನಿಂದಲೂ ಕೂಡ ಚಂದ್ರಕಲಾ ಹೇಳ್ತಾ ಇದ್ದೆ, ಅವತ್ತಿನಿಂದಲೂ ಜಡ್ಜ್ಮೆಂಟ್ ಕಾಪಿ ಬಗ್ಗೆ ನಾನು ಹೇಳ್ತಾ ಇದ್ದೆ.
ಹ್ಮ್
ನಿಮಗೆ ನೆನಪಿದೆಯಾ?
ಹೌದು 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 ಹೌದು.
ಸೌಜನ್ಯ ಜಡ್ಜ್ಮೆಂಟ್ ಕಾಪಿಯಲ್ಲಿ ಕೊನೆಗಡೆ ಕೊನೆಗೆ ಕೊನೆಯಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಆದೇಶ ಬಂದಂತ ಬೆನ್ನಲ್ಲ ಯಾವುದೇ ಸಾಕ್ಷಿ ಮತ್ತೆ ಆಧಾರಗಳು ಇಲ್ಲ ಅಂತ ಹೇಳಿದ ನಂತರದಲ್ಲಿ ಒಂದು ಆದೇಶ ಬರುತ್ತೆ, ಸಂತೋಷ್ ರಾವ್ ನಿರಪರಾಧಿ, ದೋಷಿ ಅಲ್ಲ, ನಿರ್ದೋಷಿ ಅಂತ.
ಹ್ಮ್ ಸಾಕ್ಷ್ಯಾಧಾರಗಳ ಕೊರತೆ. ಹಾ, ಅಪರಾಧಿ, ಸಾಕ್ಷ್ಯಾಧಾರಗಳು. ಹಾ, ಹೌದು.
ತದನಂತರ ಮುಂದುವರಿದು ಜಡ್ಜ್ಮೆಂಟ್ ಕಾಪಿನ, ಅದಕ್ಕೆ ಹೇಳೋದು ಸುಮ್ಮನೆ ಕುತ್ಕೊಂಡು ಕಮೆಂಟ್ ಮಾಡೋದಲ್ಲ, ಜಡ್ಜ್ಮೆಂಟ್ ಕಾಪಿನ ಓದಬೇಕು. ಓದಿದಷ್ಟು ನೀವು ಬುದ್ಧಿವಂತರಾಗ್ತೀರಿ.
ಹ್ಮ್
ಆ ಜಡ್ಜ್ಮೆಂಟ್ ಕಾಪಿಯನ್ನು ನಾನು ಇವತ್ತು ಕೂಡ ಮತ್ತೊಮ್ಮೆ ಗಮನಿಸ್ತೆ, ಯಾಕಂದ್ರೆ ಇದನ್ನೇ ಇವತ್ತು ಮೇನ್ ಟಾಪಿಕ್ ಆಗಿ ನಾವು ಎತ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಇವತ್ತು ಮತ್ತೆ ನಾನು ನೋಡಿದೆ.
ಹೌದು. ಹ್ಮ್ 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 ಹ್ಮ್
ಗೂಗಲಲ್ಲೆಲ್ಲ ಸಿಕ್ಬಿಡುತ್ತೆ ಅದು, ಎಲ್ಲಿ ಎಲ್ಲಿ ಹುಡ್ಕೊಂಡು ಹೋಗೋ ಸ್ವಾಮಿ ಅನ್ಬೇಡಿ ಮತ್ತೆ.
ಹೌದು.
ಅದರಲ್ಲಿ ಕೊನೆಯಲ್ಲಿ
ಹ್ಮ್
ಅಕ್ವಿಟಲ್ ಕಮಿಟಿಯನ್ನು ರಚಿಸಬೇಕು ಅಂತಿದೆ. ಅಂತಂದ್ರೆ ಒಂದು ಖುಲಾಸೆ ಸಮಿತಿ ಅಂತ. ಅಂದ್ರೆ ಈಗ ಸಂತೋಷ್ ರಾವು ನಿರಪರಾಧಿ ಅಲ್ವೇ?
ಹೌದು ಹೌದು.
ಯಾವುದೇ ಕಾರಣ ಏನು ಅದಕ್ಕೆ? ಕಾರಣ ಏನು?
ಸಾಕ್ಷ್ಯಾಧಾರಗಳ ಕೊರತೆ.
ಸಾಕ್ಷ್ಯಾಧಾರಗಳ ಕೊರತೆ ಆಗಿದ್ ಯಾಕೆ ಅಂತ ಕಂಡುಹಿಡಿಯೋಕೆ ಅಕ್ವಿಟಲ್ ಕಮಿಟಿನ ರಚಿಸಿದ್ದು.
ಹೌದು.
ಸಂತೋಷ್ ರಾವ್ ಮಾಡಿದ್ದಾನ ಮಾಡಿಲ್ಲ ಅಲ್ಲ, ಸಾಕ್ಷ್ಯಾಧಾರಗಳ ಕೊರತೆ ಆಗಿದ್ ಯಾಕೆ?
ಸೆಕೆಂಡ್ರಿ. ಹೌದು, ನಿಜ.
ರೇಪ್ ನಡೆದಿರೋದು ನಿಜನಾ? ಮರ್ಡರ್ ಆಗಿರೋದು ನಿಜನಾ?
ಹೌದು.
ಹಂಗಿದ ಮೇಲೆ ಸಾಕ್ಷ್ಯಾಧಾರಗಳ ಕೊರತೆ ಯಾಕಾಯ್ತು? ಸಾಕ್ಷ್ಯಗಳು ಎಲ್ಲಿ ನಾಶ ಆಯ್ತು?
ನಾಶ ಆಯ್ತು.
ಎಲ್ಲಿ ಲೂಪೋಲ್ಸ್ ಆಯ್ತು?
ಯಾರು ನಾಶ ಮಾಡಿದ್ರು,
ಅಧಿಕಾರಿಗಳು ಯಾರು ಇಲ್ಲಿ ಇನ್ವಾಲ್ವ್ ಆಗಿ ಹಾಳು ಮಾಡಿದ್ರು?
ಇನ್ವಾಲ್ವ್ ಆದ್ರು,
ಅದು ಡಾಕ್ಟರ್ ಆಗಿರ್ಬೋದು, ವೈದ್ಯಕೀಯವಾಗಿ, ಪೊಲೀಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು.
ಯಾರೇ ಆಗಿರ್ಬೋದು. ಹೌದು.
ಆಮೇಲೆ ಇವರಿಗೆಲ್ರಿಗೂ ಯಾರು ಸಪೋರ್ಟ್ ಮಾಡಿದ್ರು? ಈ ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡೋದಕ್ಕೆ ಒಂದು ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ, ಖುಲಾಸೆ ಸಮಿತಿ ಅಂತಾರದನ್ನ ರಚನೆ ಮಾಡಿ ಈ ಪ್ರಕರಣವನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಿ ಅಂತ ಹೇಳಿ ಜಡ್ಜ್ಮೆಂಟ್ ಕಾಪಿ ಇದೆ.
ಆ್ಯಂಗಲ್ಗಳಲ್ಲಿ ರಚನೆ ಮಾಡಿ. ಹ್ಮ್
ಇದನ್ನ ಯಾವ ನನ್ನ ಮಗ ಪಾಲಿಸ್ತಾ, ಯಾವ ಅಧಿಕಾರಿ ಇದನ್ನ ಪಾಲಿಸಿದ?
ನೋಬಡಿ. ಹ್ಮ್
ಆಮೇಲೆ ಸಿ ಬಿ I enter ಆಗುತ್ತೆ.
ಹ್ಮ್
ಮಾತಾಡೋಣ ಅದಕ್ಕೂ ಮುಂಚಿತವಾಗಿ. ಎಸ್, ಮತ್ತೆ ಮುನ್ನೆಲೆಗೆ ಬಂದಿದೆ ಸೌಜನ್ಯ ಕೇಸ್.
ನೋಡಿ, ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾನೆ ಇದೆ ಸೌಜನ್ಯ ಕೇಸ್, ಬಿಡೋ ಹಾಗಿಲ್ಲ. ಸೌಜನ್ಯ ಕೇಸ್ನಲ್ಲಿ ಅಕ್ವಿಟಲ್ ಕಮಿಟಿ ರಚನೆಗೆ ಆಗ್ರಹವನ್ನು ಮಾಡಲಾಗ್ತಾ ಇದೆ. ಸರ್ಕಾರದ ಮೇಲೆ ಸೌಜನ್ಯ ತಾಯಿ ಕುಸುಮಾವತಿ ಒತ್ತಡವನ್ನ ಹೇರ್ತಾ ಇದ್ದಾರೆ. ಓಕೆ, ಸೌಜನ್ಯ ಕೇಸ್ನಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ತಪ್ಪುಗಳಾದ್ವಾ ಹಾಗಾದ್ರೆ? ಇದು ಬಹಳ ಮುಖ್ಯವಾಗಿ ಮೂಡ್ತಾ ಇರುವಂತಹ ಪ್ರಶ್ನೆ. ಎಸ್, ಸೌಜನ್ಯ ಪ್ರಕರಣ ಈಗ ಮತ್ತೆ ಮುನ್ನೆಲೆಗೆ ಬಂದಿರೋದು ಒಂದು ಕಡೆ ಬಹಳ ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಕೇಸ್ನಲ್ಲಿ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಲೇಬೇಕು ಅಂತ ಬಹಳ ದೊಡ್ಡ ಮಟ್ಟದ ಧ್ವನಿಯನ್ನ ಎತ್ತಲಾಗಿದೆ. ಸರ್ಕಾರದ ಮೇಲೆ ಸೌಜನ್ಯ ತಾಯಿ ಕುಸುಮಾವತಿ ಪ್ರೆಷರ್ ಮೇಲೆ ಪ್ರೆಷರ್ ಅನ್ನ ಹಾಕ್ತಾನೆ ಇದ್ದಾರೆ. ಕುಸುಮಾವತಿ ಅವರು ಕೂಡ ಈಗ ಮಗಳ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು. ಎಷ್ಟು ವರ್ಷ ಅಂತ ಕಾಯೋದು, ಒಂದ್ ವರ್ಷನ ಎರಡು ವರ್ಷನ, ಬರೋಬ್ಬರಿ ಹದಿಮೂರ್ ಹದ್ನಾಲ್ಕು ವರ್ಷ ಆಗ್ತಾ ಬಂತು. ಇಲ್ಲಿವರೆಗೂ ಕೂಡ ನನ್ನ ಮಗಳ ಸಾವಿಗೆ ನ್ಯಾಯ ಅನ್ನೋದೇ ಒದಗಿಸಿ ಕೊಡ್ತಾ ಇಲ್ಲ. ಏನಾಗ್ತಾ ಇದೆ? ನನ್ನ ಮಗಳಿಗಾದಂತಹ ಪರಿಸ್ಥಿತಿ ಬೇರೆ ಹೆಣ್ಣು ಮಕ್ಕಳಿಗಾದ್ರೆ ಏನು ಮಾಡ್ಬೇಕು ಅನ್ನುವಂಥ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ. ಕರೆಕ್ಟ್ ಪ್ರಶ್ನೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನೋಡಿ, ಅವರ ಮನೆ ಹೆಣ್ಮಕ್ಳನ್ನ ಕಳ್ಕೊಂಡವ್ರಿಗೆ ಮಾತ್ರ ಆ ನೋವು ಗೊತ್ತಿರುತ್ತೆ ಏನು ಅಂತ. ಬೇಕಾಬಿಟ್ಟಿ ಮಾತಾಡ್ಬೋದು, ಹೊರಗಡೆ ಇರೋರು ಏನ್ ಬೇಕಾದ್ರೂ ಮಾತಾಡ್ಬೋದು. ಬಟ್ ಯಾರೇ ಆಗ್ಲಿ ಕಳ್ಕೊಂಡವರ ನೋವು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ನಾವೇನೋ ಹೇಳ್ಬೋದು, ಅವ್ರಿಗೆ ಹಣ ಬಂದ್ಬಿಟ್ಟಿದೆ, ಐವತ್ತು ಲಕ್ಷದ ಮನೆ ಕಟ್ಟಿದ್ದಾರೆ, ಹಂಗೆ ಹಿಂಗೆ ಅಂತ. ಬಟ್ ಓದಂಥ ಮಗಳನ್ನ ಯಾರಾದ್ರೂ ತಂದು ಕೊಡೋದಕ್ಕಾಗುತ್ತಾ?
ಆಮೇಲೆ ಚಂದ್ರಕಲಾ, ನಾನು ಇವ್ರ ಬಗ್ಗೆ ನಾನು ಜಾಸ್ತಿ ಇದು ಮಾಡಕ್ಕೆ ಹೋಗಲ್ಲ ತಾಯಿ ಬಗ್ಗೆ.
ಹ್ಮ್ ಓಕೆ
ಯಾಕಂದ್ರೆ ಅವರ ತಾಯಿಗೆ ಇದೆಲ್ಲ ಮುಂಚೆಯಿಂದನೇ ಗೊತ್ತ ಇರ್ಬೇಕಿದೆಲ್ಲ, ಈಗ ಕೊಡೋದಲ್ಲ ಕಂಪ್ಲೇಂಟ್ನ.
ಓಕೆ ಹ್ಮ್
ಆಮೇಲೆ ಅವ್ರನ್ನೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ, ಒಂದು ಸಲ ಇವರು ಹೈಕೋರ್ಟ್ಗೆ ಹೋಗಿದ್ರಂತೆ.
ಹ್ಮ್
ಹೈಕೋರ್ಟ್ಗೆ ಈ ಥರ ಆದೇಶ ಬಂದ ಮೇಲೆ ಅಲ್ಲಿ ಏನು ಮುಂಚಿತವಾಗಿ ಇವರು ಅಪೀಲ್ಗೆ ಹೋಗೋಕೆ ಮುಂಚಿತವಾಗಿ ಯಾವ ರೀತಿ ಅವ್ರಿಗೆ ಅವ್ರಿಗೆ ಒಂದು ಸಜೆಷನ್ ಬಂತು ಅಂತಂದರೆ, ನೀವು ಹೈಕೋರ್ಟ್ಗೆ ಬಂದರೂ ಕೂಡ ನಾವು ನಿಮ್ಮ ಸ್ಥಳೀಯ ಕೋರ್ಟ್ ಏನು ಹೇಳ್ತಲ್ಲ ಅದನ್ನೇ ಎತ್ತಿ ಹಿಡಿತೀವಿ ಅಂತ, ಅದನ್ನೇ ಎತ್ತಿ ಹಿಡಿತೀವಿ ಅಂತ.
ಓಕೆ ಹ್ಮ್ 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 ಅದನ್ನೇ ಪಾಲಿಸ್ತೀವಿ. ಹೌದು. ಹ್ಮ್
ಅದ್ರ ಮುಂದಲ್ಲ, ಮತ್ತೆ ನೀವು ಮತ್ತೆ ಹೋದ್ರು ಮತ್ತೆ ಅಪೀಲ್ ಮಾಡಿದ್ರು ಅದೇ ಆಗೋದು, ಬೇರೆ ಇಲ್ಲ ಅಂದಾಗ ಅವರು ಹೋಗಿಲ್ಲ ಅಂತ ಕೇಳ್ಪಟ್ಟೆ ನಾನು ಇವತ್ತು.
ಯೂಸ್ ಇಲ್ಲ, ಯೂಸ್ ಇಲ್ಲ. ಹ್ಮ್
ಆಯ್ತಾ, ಅದೇನೋ ಅದು ಎಷ್ಟು ಮಟ್ಟಿಗೆ ಸತ್ಯ ಅದು ಅವ್ರ ತಾಯಿನೇ ಹೇಳಬೇಕು, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು.
ಹೌದು ಹೌದು.
ಆದರೆ ನಮಗೆ ಬೇಕಾಗಿರೋದು ಇವರ ತಾಯಿಗೆ ನ್ಯಾಯ ಅಲ್ಲ, ಸೌಜನ್ಯಳಿಗಷ್ಟೇ ನ್ಯಾಯ.
ಮಗಳಿಗೆ ನ್ಯಾಯ. ಹೌದು
ನಾನು ಇವ್ರ ತಾಯಿ ಬಗ್ಗೆ ಜಾಸ್ತಿ ಮಾತನಾಡೋದಕ್ಕೆ ಹೋಗೋದಿಲ್ಲ, ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗೋವರೆಗೂ ಕೂಡ ಇವ್ರ ಕೈಲೇ ಇರೋದು, ಇಲ್ಲಿವರೆಗೂ ಇದ್ದಿದ್ದು ಇವ್ರ ಕೈಲೇ.
ಹೌದು. ಇಷ್ಟು ದಿನ ಸೈಲೆಂಟ್ ಆದ್ರು.
ಆಮೇಲೆ ಸುಪ್ರೀಂ ಕೋರ್ಟ್ ಆದರೂ ಕೂಡ ನನಗಿರೋ ನಾಲೆಡ್ಜ್ ಪ್ರಕಾರ ಸುಪ್ರೀಂ ಕೋರ್ಟ್ ಆದರೂ ಕೂಡ ಒಂದಷ್ಟು ಸ್ಟ್ರಾಂಗ್ ಅಂಶಗಳನ್ನು ಕೇಳುತ್ತೆ ಆದೇಶ ಹೊರಡಿಸೋದಕ್ಕೆ.
ಹ್ಮ್ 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 ಅಲ್ಲ, ಇವ್ರ ಹತ್ರ ಎವಿಡೆನ್ಸ್ ಇದೆ ಅಂತ ಹೇಳ್ತಾರೆ.
ಎವಿಡೆನ್ಸ್ ಇದೆ, ಎಲ್ಲಿದೆ? ಅದೆಲ್ಲ ಸುಳ್ಳು.
ಅಲ್ಲ, ಇವರೇ ಹೇಳ್ತಾರೆ.
ಯಾರು ಅವ್ರು ಹೇಳದ? ಮಟ್ಟಣ್ಣ ಅವ್ರು ಹೇಳ?
ಹಾ ಹಾ ಹ್ಮ್ ಹ್ಮ್
ಏ ಇಲ್ಲ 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 ಇಲ್ಲ, ಯಾವುದೇ ಎವಿಡೆನ್ಸ್ ಇಲ್ಲ. ಈ ಮಟ್ಟಣ್ಣ ಮತ್ತು ತಿಮರೋಡಿ ಸಮೀರ್ ಹೇಳದ ಮಾತನ್ನು ನಂಬ್ಕೊಂಡವ್ರು ದಡ್ರು, ಮೂರ್ಖರು.
ಹ್ಮ್
ಯಾವುದಾದ್ರೂ ಎವಿಡೆನ್ಸ್ ಇದ್ದಿದ್ರೆ ಇಷ್ಟೊತ್ತಿಗೆ ಹೋಗ್ತಾ ಇರ್ಲಿಲ್ವಾ? ಹೋಗ್ತಾ ಇರ್ಲಿಲ್ವಾ ಚಂದ್ರಕಲಾ?
ಡೆಫಿನೆಟ್ಲಿ
ಅವ್ರ ಮಗಳಿಗೆ ನ್ಯಾಯ ಬೇಕು, ಆ ಥರದೊಂದು ಸ್ಟ್ರಾಂಗ್ ಎವಿಡೆನ್ಸ್ ಇದೆ.
ಬೇಕು. ಹ್ಮ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ನೀವು ಸುಮ್ಮನೆ ಕುತ್ಕೋತೀರಾ? ಕುತ್ಕೊಂಡ್ಬಿಟ್ಟು ಯೂಟ್ಯೂಬಲ್ಲಿ ಬಂದು ಅಲ್ಲ, ಅವ್ರ ಹತ್ರ ಎವಿಡೆನ್ಸ್ ಇಲ್ಲ, ಕೈಲಾಗದಿದ್ದವನಿಗೆ ಕೊನೆ ಕೊನೆ ಅಸ್ತ್ರ ಅಂದ್ರೆ ಅದು ಅಪಪ್ರಚಾರ.
ಹ್ಮ್ ಹಂಗಾಗಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಹೌದು.
ಅವರ ಆ ಮೂರು ಜನದ ಕತೆ ಬಿಟ್ಟಾಕಿ ಇಲ್ಲಿ ಮಟ್ಟಣ್ಣ ಹೇಳಿದ ಮಾತನ್ನ ನಂಬಿದವರು ಲಿಟ್ರಲಿ ಮೂರ್ಖರು.
ಹ್ಮ್ ಮೂರ್ಖರು ನಿಜ.
ಆಮೇಲೆ ತಿಮರೋಡಿ ಸಮೀರ್ ಹೇಳಿದಂಥ ಮಾತು, ಮೊಹಮ್ಮದ್ ಸಮೀರ್ ಹೇಳಿದಂಥ ಮಾತನ್ನ ನಂಬಿದವರು ನೀವೆಲ್ಲರೂ ಕೂಡ ಮೂರ್ಖರು.
ಹ್ಮ್ ಶತಮೂರ್ಖರು. ಹ್ಮ್
ಅವರು ಸ್ಟಾರ್ಟಿಂಗಲ್ಲೇ ಡಿಸ್ಕ್ಲೈಮರ್ ಹಾಕೊಂಡ್ಬಿಟ್ಟಿದ್ರು, ಇದೆಲ್ಲವೂ ಕೂಡ ಕಾಲ್ಪನಿಕ ಅಂತ.
ಕಾಲ್ಪನಿಕ.
ನೀವು ನೋಡಿದ್ರೆ ಅದನ್ನ ಅದು ತ್ರೀ ಸೆಕೆಂಡಲ್ಲಿ ಬಂದು ಹೋಗುತ್ತೆ, ತ್ರೀ ಸೆಕೆಂಡಲ್ಲಿ ಬಂದು ಹೋಗುತ್ತದು.
ಹೌದು. ಯಾರೋ ಯಾರೋ ಅಬ್ಸರ್ವ್ ಮಾಡಿರಲ್ಲ. ಹ್ಮ್
ನಮ್ಮ ಪ್ರಶ್ನೆ ಇಷ್ಟೇ, ನಮಗೆ ಧರ್ಮಸ್ಥಳದಲ್ಲಿ ಶವ ಹೂತಿರೋದು ನಾವು ಕಣ್ಣಾರೆ ಕಂಡಿಲ್ಲ, ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಅದು ಪಕ್ಕಕ್ಕಿಡೋಣ.
ಹ್ಮ್ ಹೌದು.
ನಮಗ್ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ. ಆ ಕಡೆ ಸಂತೋಷ್ ರಾವ್ ನಿರ್ದೋಷಿ, ಈ ಕಡೆ ಇವರು ಮಾಡಿಲ್ಲ, ಯಾರ ಮೇಲೆ ಆರೋಪ ಬರ್ತಾ ಇತ್ತು ಅವರು ಮಾಡಿಲ್ಲ ಅಂತಂದ್ಮೇಲೆ ಮಾಡಿದವ್ರು ಯಾರು ಇಷ್ಟೇ. ಆಮೇಲೆ ಅಕ್ವಿಟಲ್ ಕಮಿಟಿ, ಎಸ್ ಬನ್ನಿ, ಅಕ್ವಿಟಲ್ ಕಮಿಟಿ ಉದ್ದೇಶ ಏನು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ.
ಹ್ಮ್
ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಈ ಕಮಿಟಿ ರಚನೆ ಆಗಿದೆ ಆಕ್ಚುಲಿ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಮೊದಲ ಬಾರಿ ಅಕ್ವಿಟಲ್ ಕಮಿಟಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಚನೆ ಆಗಿತ್ತು.
ಓಕೆ.
ಅಕ್ವಿಟಲ್ ಕಮಿಟಿ ಅಂದ್ರೆ ಏನು ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕಲ್ಲ ಇದು ಕಮಿಟಿ ರಚನೆ ಆಗಿದ್ದು, ಅಕ್ವಿಟಲ್ ಕಮಿಟಿ ಅಂತ ಜಾರಿಗೆ ಬಂದಿದ್ದು ಯಾವಾಗ ಅಂತ ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಮೊದಲ ಬಾರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಆಗುತ್ತೆ. ಕ್ರಿಮಿನಲ್ ಕೇಸ್ಗಳಲ್ಲಿ ನ್ಯಾಯ ಒದಗಿಸುವಲ್ಲಿ ಈ ಒಂದು ಅಕ್ವಿಟಲ್ ಕಮಿಟಿ ಸಹಕಾರಿಯಾಗುತ್ತೆ.
ಹ್ಮ್
ಸಾಕ್ಷ್ಯಾಧಾರ ಕೊರತೆಯಿಂದ ಅಪರಾಧಿಗಳು ಪಾರಾಗಬಹುದು, ನಿರಪರಾಧಿಗಳು ಜೈಲು ಸೇರದಂತೆ ತಡೆಯುವ ಒಂದು ಕಮಿಟಿ ಇದು.
ಹೌದು,
ಅಂದ್ರೆ ಸಾಕ್ಷ್ಯಾಧಾರಗಳಿಂದ ಅಪರಾಧಿಗಳೇನಾದ್ರೂ ಪಾರಾಗಿ ಕೋರ್ಟ್ನಲ್ಲಿ ಆದೇಶ ಬಂದ್ರೆ ಆಗ ಎಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಆಯಿತು, ಯಾಕೆ ಕೊರತೆ ಆಯಿತು, ಸಾಕ್ಷ್ಯಗಳನ್ನು ಎಲ್ಲಿ ನಾಶ ಮಾಡಿದ್ರು ಅಂತ ಕಂಡುಹಿಡಿಯಕ್ಕಿರೋದೇ ಈ ಅಕ್ವಿಟಲ್ ಕಮಿಟಿ. ನಿರಪರಾಧಿಗಳು ಜೈಲು ಸೇರಬಾರ್ದು ಅನ್ನೋ ಉದ್ದೇಶ. ಆಮೇಲೆ ತನಿಖಾಧಿಕಾರಿಗಳ ವೈಫಲ್ಯ, ತನಿಖಾಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ವೈಫಲ್ಯಗೊಂಡಿದ್ರೆ ಅದನ್ನು ಕಂಡುಹಿಡಿಯೋಕೆ ಅಂತಾನೆ ಇರುವಂತದ್ದೇ ಈ ಅಕ್ವಿಟಲ್ ಕಮಿಟಿ. ಕೇಸ್ ವೈಫಲ್ಯಕ್ಕೆ ತನಿಖಾಧಿಕಾರಿ ಕಾರಣ ಅಂತ ತನಿಖೆ ಮಾಡ್ತಾರೆ. ಕೇಸ್ ವೈಫಲ್ಯ ಯಾಕೆ, ತಪ್ಪು ಎಲ್ಲಾಗಿದೆ ಅಂತ ಪರಿಶೀಲನೆ ಮಾಡ್ತಾರೆ. ತನಿಖಾಧಿಕಾರಿಯ ಇಲ್ಲಿ ಉದಾಸೀನತನ ಅಂದ್ರೆ ಫುಲ್ ನೆಗ್ಲಿಜೆನ್ಸ್ ಮಾಡ್ಬಿಟ್ರ, ವೃತ್ತಿಪರತೆ ಕೊರತೆನ, ಅಥವಾ ಅವನಿಗೆ ನಾಲೆಡ್ಜ್ ಇಲ್ವಾ, ಅವನ ಕೆಲಸದ ಮೇಲೆ ಅವನಿಗೆ ಹಿಡಿತಾ ಇಲ್ವಾ, ತಲೆಯಲ್ಲಿ ಬುದ್ಧಿ ಇಲ್ವಾ, ಆಮೇಲೆ ನಿರ್ಲಕ್ಷ್ಯ ಆ ಥರ ಸಾಬೀತಾದ್ರೆ ಅಥವಾ ಯಾವುದೇ ಪ್ರಭಾವಿ ವ್ಯಕ್ತಿಗಳಿಂದ ಆತ ಇನ್ಫ್ಲೂಯೆನ್ಸ್ ಆಗಿ ಸಾಕ್ಷ್ಯವನ್ನ ಮುಚ್ಚಾಕೋದು ಅಥವಾ ಬದಲಾಯಿಸೋದನ್ನ ಮಾಡಿದ್ರೆ ಆತನ ತಲೆದಂಡ ಆಗುತ್ತೆ ಇಲ್ಲಿ.
ಉದಾಸೀನತೆ, ನೆಗ್ಲಿಜೆನ್ಸಿ. ಹೌದು, ದುಡ್ಡು ಕೊಟ್ಟ ಏನಾದ್ರು ಬಂದ್ಬಿಟ್ಟ ಹ್ಞೂ ಬಂದಿದ್ದಾನ,
ಅವನೇ ಇಲ್ಲಿ ಈ ಪ್ರಕರಣದಲ್ಲಿ ಈ ಈ ಪ್ರಕರಣದಲ್ಲಿ ಆತನೇ ತಪ್ಪಿತಸ್ಥ ಅಂತೇಳಿ ಅವನನ್ನ ಜೈಲಿಗೆ ಕೊಟ್ಬಿಡ್ತಾರೆ.
ರಿಯಲ್ ಕ್ರಿಮಿನಲ್ ಅಂತ ಆಗುತ್ತೆ, ತಳ್ತಾರೆ.
ನೋಡಿ, ಇಲ್ಲಿ ತಪ್ಪು ಮಾಡಿದವನಿಗಿಂತ ತಪ್ಪು ತಪ್ಪುಗಳನ್ನ ಮುಚ್ಚಾಕ್ತಾನಲ್ಲ ಅವನು ಮಹಾಕಳ್ಳ, ಅವನು ಮಹಾದ್ರೋಹಿ, ಅವನು ಇಲ್ಲಿ ನೀಚ.
ಅದು ಅದೇ ಅಂದ್ರೆ ಹೇಳ್ತಾರಲ್ಲ.
ಯಾರು ತಪ್ಪುಗಳನ್ನ ಮುಚ್ಚಾಕ್ತಾನಲ್ಲ ಚಂದ್ರಕಲಾ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ನೋಡಿ, ಅಕ್ವಿಟಲ್ ಕಮಿಟಿ ಉದ್ದೇಶ ಬಹಳ ಚೆನ್ನಾಗಿ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ.
ಎಕ್ಸ್ಪ್ಲೇನ್ ಮಾಡಿದ್ರೆ ಹೌದು
ಅದು ಪಾರದರ್ಶಕ ತನಿಖೆ ಮಾಡಿ ಕೊನೆಗೆ ಶಿಕ್ಷೆ.
ಹೌದು.
ಈಗ ಸೌಜನ್ಯ ಪ್ರಕರಣದಲ್ಲಿ ಯಾರು ಅತ್ಯಾಚಾರ ಮಾಡಿದವನು ಸಿಕ್ಕಾಕೊಳ್ಳಿಲ್ಲ. ಆದ್ರೆ ಅಕ್ವಿಟಲ್ ಕಮಿಟಿ ರಚನೆ ಆಗಿದ್ರೆ ಚಂದ್ರಕಲಾ, ಈ ತನಿಖೆಯಲ್ಲಿ ಆದಂಥ ಲೂಪೋಲ್ಸ್ ಯಾರಿಂದ ಆಗಿದ್ದು, ಯಾರು ಇಲ್ಲಿ ನಿರ್ಲಕ್ಷ್ಯತನ ವಹಿಸಿದ್ರು?
ಹ್ಮ್
ಉದಾಹರಣೆಗೆ ಉದಾಹರಣೆಗೆ ಸೌಜನ್ಯಳ ವೆಜನಲ್ ಸ್ಯಾಂಪಲ್ ಅನ್ನ ವೆಜನಲ್ ಸ್ಯಾಂಪಲ್ ಅನ್ನ ಒಂದು ಹದಿನೈದು ದಿನಗಳಲ್ಲಿ ಮುಗಿಸ್ಬಿಟ್ರು.
ಓಕೆ. ಹಾ ಹ್ಮ್
ಅದನ್ನ ಮೂರು ದಿನಗಳಲ್ಲಿ ಎಫ್ ಎಸ್ ಎಲ್ ಕೊಡಬೇಕಿತ್ತು.
ಹೌದು
ಅದನ್ನ ಹನ್ನೆರಡು ದಿನಗಳ ಕಾಲ ಪೊಲೀಸ್ ಸ್ಟೇಷನ್ ಅಲ್ಲೇ ಇಟ್ಕೊಂಡ್ರು ಅದನ್ನ ಅಂತ ಒಂದು ಆರೋಪ ಇದೆ.
ಹೌದು ಇಟ್ಕೊಂಡಿದ್ರು. ಹೌದು, ಆರೋಪ ಇದೆ. ಹೌದು
ಹೀಗೆ ಈ ರೀತಿ ಎಕ್ಸಾಂಪಲ್ ಕೊಟ್ಟಿದ್ದು, ಅದು ಅದು ಫಂಗಸ್ ಹಿಡಿದು ಅದು ಕಂಪ್ಲೀಟ್ ಆಗಿ ನಾಶ ಆಗೋಯ್ತು.
ಹೌದು, ಅಂಶನೇ ಇರ್ಲಿಲ್ಲ.
ಈಗ ಅದನ್ನ ಎಲ್ಲಿಂದ ತರ್ತೀರಿ ನೀವು? ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೆ ಆ ರೀತಿಯ ಅಂಶಗಳು ಬೇಕು, ಟೆಕ್ನಿಕಲ್ ಎವಿಡೆನ್ಸ್ ಬೇಕು, ತಾಂತ್ರಿಕವಾಗಿ ಸಾಕ್ಷ್ಯಗಳು ಬೇಕು.
ಹೌದು, ನಿಜ.
ಸುಪ್ರೀಂ ಕೋರ್ಟ್ ಅದನ್ನ ತನಿಖೆಗೆ ನಾವು ಮತ್ತೆ ಓಪನ್ ಮಾಡಬೇಕು ಅಂತಂದ್ರೆ ಅಂತ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಇದ್ರೆ ವಾಪಸ್ ತನಿಖೆಗೆ ಆದೇಶ ಹೊರಡಿಸ್ತಾರೆ.
ಎಲ್ಲಿ ಸಿಗುತ್ತೆ ಸ್ಟ್ರಾಂಗ್ ಎವಿಡೆನ್ಸ್? ಆಕ್ಚುಲಿ ಹೇಳ್ಬೇಕು, ಸ್ಟ್ರಾಂಗ್ ಎವಿಡೆನ್ಸೇ ಎಲ್ಲ ನಾಶ ಹೋಗ್ಬಿಟ್ಟಿದೆ ಆಲ್ಮೋಸ್ಟ್ ಹೇಳ್ಬೇಕು ಅಂತಂದ್ರೆ.
ಆ ಈಗ ಈ ಉದಾಹರಣೆಗೆ ವೆಜಿನಲ್ ಸ್ಯಾಂಪಲ್ನ ಮತ್ತೆ ಕ್ರಿಯೇಟ್ ಮಾಡೋಕ್ಕಾಗತ್ತಾ?
ಸಾಧ್ಯನೇ ಇಲ್ಲ ಅದೆಲ್ಲ.
ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಆಮೇಲೆ ಈ ಮಂಡ್ಯ ಲೇಡಿ ಒಬ್ರು ಬಂದಿದಾರಲ್ಲ, ಆಮೇಲೆ ಇನ್ನೊಬ್ರು ಯಾರೋ ಈ ಚಿನ್ನಯ್ಯ ಹೇಳಿಕೆ ಕೊಟ್ಟಿದಾರಲ್ಲ, ಇದೆಲ್ಲ ಸಾಕಾಗಲ್ಲ ಸುಪ್ರೀಂ ಕೋರ್ಟ್ಗೆ.
ಹೌದು ಹೌದು. ಹ್ಮ್ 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 ಇನ್ನು ಸ್ಟ್ರಾಂಗ್ ಎವಿಡೆನ್ಸ್ ಬೇಕು ಅಂತೀರಿ.
ಇದು ಅಪಪ್ರಚಾರ ಮಾಡಕ್ಕಷ್ಟೇ ಸಾಕಾಗತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಸೌಜನ್ಯಳ ಪರವಾಗಿ ಧ್ವನಿ ಎತ್ತಕ್ಕಲ್ಲ ಅಥವಾ ವಾಪಸ್ ಒಂದು ಕೇಸ್ನ ರಿಓಪನ್ ಮಾಡ್ಸಕ್ಕಲ್ಲ, ಸಾಕಾಗಲ್ಲ ಅದು, ಇನ್ನೂ ಬೇಕು ಅಂತ.
ಹ್ಮ್ ಹೌದು. ಹ್ಮ್
ಆದ್ರೆ ಒಂದು ಮಾಡಬಹುದು, ಅಕ್ವಿಟಲ್ ಕಮಿಟಿಯನ್ನ ಏನು ಆದೇಶ ಹೊರಡಿಸಿತ್ತಲ್ಲ ಅದನ್ನು ಇಲ್ಲಿವರೆಗೂ ಯಾಕೆ ಪಾಲಿಸಿಲ್ಲ, ಆ ಪಾಲಿಸ್ತಿದ್ದವರಿಗೂ ಕೂಡ ಶಿಕ್ಷೆ ಆಗ್ಬೇಕು.
ರಚನೆ ಮಾಡಬೇಕು. ಹೌದು.
ಆಮೇಲೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿಬಿಟ್ಟು ಎಲ್ಲಿ ಲೋಪಗಳಾಗಿದೆ, ಎಸ್ ಅಕ್ವಿಟಲ್ ಕಮಿಟಿ ಯಾಕೆ ಬೇಕು ಅಂತ ಹೇಳಿ ಆಮೇಲೆ ನಾನು ಹೇಳ್ತೀನಿ.
ಹ್ಮ್ ಎಸ್ ಎಸ್ ಇನ್ನು ನೋಡಿ ಗಮನಿಸ್ತಾ ಇದ್ವಿ, ಅಕ್ವಿಟಲ್ ಕಮಿಟಿ ಕೂಡ ಯಾಕೆ ಬೇಕು ಅನ್ನೋದನ್ನ ನಾವು ಬಹಳ ಗಂಭೀರವಾಗಿ ಗಮನಿಸ್ತಾ ಹೋಗ್ಬೇಕಾಗುತ್ತೆ.
ಹ್ಮ್ ಎಸ್
ಶೇಕಡ ಐವತ್ತು ಪರ್ಸೆಂಟ್ ಅಷ್ಟು ಕೇಸ್ಗಳಲ್ಲಿ ನಿರ್ದೋಷಿ ಅನ್ನುವಂತಹ ತೀರ್ಪುಗಳು ಬರುತ್ತಂತೆ. ಶೇಕಡ ಐವತ್ತು ಪರ್ಸೆಂಟ್ ಕೇಸ್ಗಳಲ್ಲಿ ನಿರ್ದೋಷಿ ಅಂತಾನೆ ತೀರ್ಪುಗಳು ಬಂದ್ಬಿಡುತ್ತಂತೆ. ಕ್ರಿಮಿನಲ್ ಕೇಸ್ಗಳಲ್ಲಿ ಏಕಪಕ್ಷೀಯ ತನಿಖೆ ಆರೋಪ ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಕ್ರಿಮಿನಲ್ ಕೇಸ್ಗಳಲ್ಲಿ ಏಕಪಕ್ಷೀಯ ತನಿಖೆ ಆರೋಪ ಕೇಳಿ ಬರ್ತಾ ಇದೆ. ಭ್ರಷ್ಟಾಚಾರದ ನೆರಳಿರೋದನ್ನ ಪತ್ತೆ ಹಚ್ಚೋದಕ್ಕೆ ಕಮಿಟಿಯನ್ನ ರಚನೆ ಮಾಡ್ಬೇಕು ಮಾಡ್ಬೇಕಾಗುತ್ತೆ. ತನಿಖಾಧಿಕಾರಿಯಿಂದ ಮಾಹಿತಿಯನ್ನ ಪಡ್ಕೊಂಡು ಪರಿಶೀಲನೆ ನಡೆಸ್ತಾರೆ. ಆರೋಪಿ ಖುಲಾಸೆ ಆಗೋದಕ್ಕೆ ಕಾರಣಗಳ ಪರಿಶೀಲನೆ ಕೂಡ ಇದೇ ಸಂದರ್ಭದಲ್ಲಿ ಆಗುತ್ತೆ. ಅಕ್ವಿಟಲ್ ಕಮಿಟಿ ಯಾಕೆ ಬೇಕು ಅಂತ ನೋಡ್ತಾ ಇದ್ದೀರಿ. ಲೋಪ ಕಂಡು ಬಂದ್ರೆ ಇಲಾಖಾ ತನಿಖೆಗೆ ಆದೇಶವನ್ನ ಹೊರಡಿಸುತ್ತೆ. ತನಿಖಾ ದೌರ್ಬಲ್ಯ ನಿಲ್ಲಿಸೋದಕ್ಕೆ ಅಕ್ವಿಟಲ್ ಕಮಿಟಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಈಗಾಗಲೇ ಹೇಳ್ದಾಗೆ ದಿವಿತ್ ಅವರು ಒಂದು ಕಡೆ ಅಕ್ವಿಟಲ್ ಕಮಿಟಿ ಉದ್ದೇಶ ಏನು, ಹಾಗೆ ಅಕ್ವಿಟಲ್ ಕಮಿಟಿ ಯಾಕೆ ಬೇಕು ಅನ್ನೋದ್ರ ಸಂಕ್ಷಿಪ್ತ ಮಾಹಿತಿಯನ್ನ ಈಗಾಗಲೇ ವಿವರಿಸ್ತಾ ಇದ್ವಿ. ಒಂದು ಕಡೆ ಏನಂತಂದ್ರೆ ಏನೇ ಆಗಿರ್ಬೋದು, ಈ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ಎಷ್ಟೇ ಪ್ರಯತ್ನವನ್ನ ಮಾಡಿರ್ಬೋದು, ಆದ್ರೆ ಈ ಅಕ್ವಿಟಲ್ ಕಮಿಟಿ ಅನ್ನೋದಿದೆಯಲ್ಲ, ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಗಂಭೀರ ಪರಿಣಾಮ ಬೀರಿದ್ರು ಬೀರಬಹುದು. ಬಟ್ ಇದನ್ನ ನಾವು ಕೂಡ ಸೀರಿಯಸ್ ಆಗಿ ತಗೊಂಡ್ರೆ ಮಾತ್ರನೇ, ಇದನ್ನ ಏನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಮುಗ್ದೇ ಹೋಯ್ತು ಅಂತ ಅನ್ಸುತ್ತೆ.
ಎಸ್ ಎಸ್ ಹ್ಮ್ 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 ಹ್ಮ್.